ರಾಜ್ಯದಲ್ಲಿ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟಗೊಂಡಿದ್ದು, ರಾಜ್ಯದ ಅನೇಕ ವಿದ್ಯಾರ್ಥಿಗಳು ಸಾಧನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಮಲೆನಾಡಿನ ತೀರ್ಥಹಳ್ಳಿ ತಾಲೂಕು ಸಹ್ಯಾದ್ರಿ ಸಂಯುಕ್ತ ಕಾಲೇಜಿನಲ್ಲಿ ಓದಿ ತೀರ್ಥಹಳ್ಳಿಯ ಹಿರಿಮೆಯನ್ನು ಹೆಚ್ಚಿಸಿರುವಂತಹ ಪ್ರೀತು ಎಚ್ ಎಂ ನಮ್ಮೂರ ಎಕ್ಸ್ಪ್ರೆಸ್ ಸ್ಟುಡಿಯೋದಲ್ಲಿದ್ದಾರೆ. ಅವರ ಮನದಾಳದ ಮಾತನ್ನ ಕೇಳೋಣ.
ಎಲ್ರಿಗೂ ನನ್ನ ನಮಸ್ಕಾರಗಳು. ನಾನು ಅಂಬ್ಲಿಕೆ ಹೊನ್ನಾನಿ ಎಂಬ ಸಣ್ಣ ಊರಿಂದ ಬಂದು, ನಾನು ಶೋಭಾ ಕೇಸ್ ಅವರ ಮಗಳು. ನಾನು ಆ, ಈ ಊರಿಂದ ಬಂದು ನಾನು ಸ್ಟೇಟಿಗೆ ಫೋರ್ತ್ ರ್ಯಾಂಕ್ ತಗೊಂಡಿರೋದು ನಂಗೆ ಬಹಳ ಖುಷಿ ಇದೆ. ನಾನು ಫಸ್ಟ್ ನನ್ನ ಮ್ಯಾನೇಜ್ಮೆಂಟ್ ಹಾಗೂ ನನ್ನ ಟೀಚರ್ಸ್ ಹಾಗೂ ನನ್ನ ಪೇರೆಂಟ್ಸ್ಗೆ thank you ಹೇಳಕ್ ಇಷ್ಟಪಡ್ತೀನಿ. ನಂಗೆ ಅವ್ರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಆ, ಹಾಗೂ ಈ ನಾನು ಈ ಸಹ್ಯಾದ್ರಿ ಕಾಲೇಜಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಸೆಕೆಂಡ್ ಪಿ ಯು ತನಕ ಓದಿದ್ದೀನಿ. ನನಗೆ ಬಹಳ ಖುಷಿ ಇದೆ. ಇಲ್ಲಿ ಮ್ಯಾನೇಜ್ಮೆಂಟ್ ತುಂಬಾ ಫೆಸಿಲಿಟೀಸ್ ನ ಕೊಡ್ತಾರೆ ನಮ್ಗೆ, ಯಾವ್ದಕ್ಕೂ ಇಲ್ಲ ಅಂತ ಹೇಳಲ್ಲ. ಹಾಗೆ ಟೀಚರ್ಸ್ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ನಮ್ಗೆ. ಡಿಸೆಂಬರ್ ಅಲ್ಲೇ ಆಲ್ಮೋಸ್ಟ್ ಸಿಲೆಬಸ್ ಮುಗ್ದಿತ್ತು. ಹಾಗೆ ಹಾಗೆ ನಮ್ಮ ಪ್ರಿನ್ಸಿಪಲ್ ಗುರುರಾಜ್ ಸರ್ ಅವರು ತುಂಬಾ ಪ್ಲಾನ್ ಮಾಡಿ ನಮ್ಗೆ ಓದಕ್ಕೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಹಾಗೆ ಅವ್ರು ಕ- ತುಂಬಾ ಶ್ರಮ ಪಟ್ಟಿದ್ದಾರೆ ನಮ್ಗೋಸ್ಕರ.
ನಿಮ್ಮ ಈ ಸಾಧನೆಗೆ ಎಷ್ಟು ಗಂಟೆ ನೀವು ದಿನ ಅಧ್ಯಯನ ಮಾಡ್ತಾ ಇದ್ದೀರಿ? ಯಾವ ರೀತಿ ನಿಮಗೆ ಪ್ರೇರಣೆ ಆಗಿದೆ?
ನನ್ ನಾನು ಫಿಫ್ಟೀನ್ ಫಿಫ್ಟೀನ್ ಅವರ್ಸ್ ಓದ್ತಾ ಇದ್ದೆ. ಆ, ಹಾಗೆ ನಮ್ ಕಾಲೇಜಲ್ಲಿ ತುಂಬಾ ಆ, ಓದಕ್ಕೆ ಟೈಮ್ ಕೊಡ್ತಾ ಇದ್ರು. ಸಿಲೆಬಸ್ ಬೇಗ ಮುಗ್ದಿತ್ತು. ಹಾಗಾಗಿ ನಮ್ಗೆ ಕಾಲೇಜಲ್ಲೂ ಓದಕ್ ಟೈಮ್ ಸಿಕ್ತಿತ್ತು ಹಾಗೂ ಮನೇಲೂ ಓದಕ್ ಟೈಮ್ ಸಿಕ್ತಿತ್ತು.
ಎಸ್ ಎಸ್ ಎಲ್ ಸಿಯಲ್ಲಿ ನಿಮ್ಮ ಫಲಿತಾಂಶ ಎಷ್ಟು?
ಟೆಂತ್ ಅಲ್ಲಿ ನಾನು ನೈಂಟಿ ಸಿಕ್ಸ್ ಪರ್ಸೆಂಟ್ ತಗೊಂಡಿದ್ದೆ.
ಈಗ ಒಂದು ಸಾಧನೆ ಮಾಡಿದ್ದೀರಾ, ರಾಜ್ಯದಲ್ಲಿ ರ್ಯಾಂಕ್ ಬಂದಿದೆ, ಮುಂದಿನ ಗುರಿ ಏನು ನಿಮ್ದು?
ನಾನು ನೆಕ್ಸ್ಟ್ ಎಂ ಬಿ ಎ ಮಾಡ್ಬೇಕು, ಹೆಚ್ ಆರ್ ಮ್ಯಾನೇಜರ್ ಆಗ್ಬೇಕು ಅಂತ ನನ್ನ ಆಸೆ ಇದೆ. ಹಾಗೆ ನಾನು ಇಂಡಿಪೆಂಡೆಂಟ್ ಆಗಿ ಬಾಳ್ಬೇಕು, ನನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಬೇಕು ಅಂತ ಆಸೆ ಇದೆ ನನಗೆ.
ದಿನ ಪ್ರತಿದಿನ ಎಷ್ಟು ಗಂಟೆ ನೀವು ಸ್ಟಡಿ ಮಾಡ್ತಾ ಇದ್ರಿ? ಮುಂದೆ ನಿಮ್ಮ ಜೂನಿಯರ್ಸ್ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಆ, ಆ, ಒಂದು ಗೋಲ್ ಇಟ್ಕೊಬೇಕು. ಆ ಗೋಲ್ನ ನಾವು ರೀಚ್ ರೀಚ್ ಆಗ್ಬೇಕು ಅಂತಾನೆ ನಾವು ದಿನ ಓದ್ತಾ ಇರ್ಬೇಕು. ಅವಾಗ ಆ ಗೋಲ್ ರೀಚ್ ಆಗೇ ಆಗ್ತೀವಿ. ಗೋಲ್ ಇಲ್ದೇ ಇದ್ರೆ ನಾವು ರೀಚ್ ಆಗಕ್ ಸಾಧ್ಯನೇ ಇಲ್ಲ ಅಂತ ಹೇಳ್ತೀನಿ.
ಈಗೇನು ಕರಾವಳಿ ಶಿಕ್ಷಣ ಅಥವಾ ಬೆಂಗಳೂರು ಶಿಕ್ಷಣ ತುಂಬಾ ದೊಡ್ಡ ಶಿಕ್ಷಣ ಅಥವಾ ಗುಣಮಟ್ಟದ ಶಿಕ್ಷಣ ಅಂತಾರೆ, ಅಥವಾ ರ್ಯಾಂಕ್ ಪಡಿಬೇಕಾದ್ರೆ ನಾವು ಅಲ್ಲಿಗೆ ಒಂದು ಸ್ಟಡಿ ಮಾಡ್ಬೇಕು ಅಂತಾರೆ. ಆದ್ರೆ ಒಂದು ಗ್ರಾಮೀಣ ಭಾಗ ತೀರ್ಥಹಳ್ಳಿಯಲ್ಲಿ ಓದಿ ಈ ರ್ಯಾಂಕ್ ಅನ್ನು ಪಡೆದಿದ್ದೀರಾ, ಆ, ಇದು ಏನನ್ಸುತ್ತೆ?
ಆ, ನಾವು ಸುಮ್ನೆ ಅಲ್ಲಿ ಆ, ಎಷ್ಟೋ ಲಕ್ಷಗಳನ್ನ ಕೊಟ್ಟು ಓದೋದು. ಆದ್ರೆ ನಮ್ಮ ಸಹ್ಯಾದ್ರಿ ಕಾಲೇಜಲ್ಲೇ ತುಂಬಾ ಚೆನ್ನಾಗಿ ಫೆಸಿಲಿಟೀಸ್ ಇದೆ. ತ- ಕಮ್ಮಿ ಫೀಸ್ ಇದ್ರೂ ಕೂಡ ಆ, ಅಲ್ಲಿ ತರನೇ ಎಜುಕೇಶನ್ ಕೊಡ್ತಾರೆ ನಮ್ಗೆ, ಅಲ್ಲಿಕ್ಕಿಂತ ಜಾಸ್ತಿನೇ ಕೊಡ್ತಾರೆ. ಮತ್ತೆ ಟೀಚರ್ಸ್ ಎಲ್ಲ ಆ, ಅಲ್ಲಿ ಆ, ಸ್ವಲ್ಪ ರೆಸ್ಪಾನ್ಸ್ ಮಾಡ್ದಿರಾ ಇರ್ಬೋದು, ಆದ್ರೆ ಇಲ್ಲಿ ಯಾವಾಗ್ಲೂ ನಾವ್ ಏನೇ ಕೇಳಿದ್ರು ಕೂಡ ರೆಸ್ಪಾನ್ಸ್ ಮಾಡ್ತಾರೆ. ಪ್ರಿನ್ಸಿಪಲ್ ಕೂಡ ಆ, ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಮ್ಯಾನೇಜ್ಮೆಂಟ್ ಕೂಡ ತುಂಬಾ ಚೆನ್ನಾಗಿದೆ. ಬೇರೆ ಕಡೆ ಹೋದ್ರೆ ನಮ್ಗೆ ಮ್ಯಾನೇಜ್ಮೆಂಟ್ ಎಲ್ಲ ಮಾತಾಡಕ್ ಸಿಗಲ್ಲ, ಆದ್ರೆ ಇಲ್ಲಿ ಬಂದ್ರೆ ನಮ್ಗೆ ಮ್ಯಾನೇಜ್ಮೆಂಟ್, ಪ್ರಿನ್ಸಿಪಲ್ ಎಲ್ಲರೂ ಕೂಡ ಮಾತಾಡಕ್ ಸಿಗ್ತಾರೆ.
ಧನ್ಯವಾದಗಳು ಪ್ರೀತು, ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
Thank you.